ನಮಸ್ತೆ ಎಲ್ಲರಿಗೂ, ಲಕ್ಕಿ ಲೈಫ್ ಟಿಪ್ಸ್ಗೆ ನಿಮಗೆಲ್ಲರಿಗೂ ಸ್ವಾಗತ. ಈ 2026 ಫೆಬ್ರವರಿ ನನ್ನ ಆತ್ಮೀಯ ಕುಂಭರಾಶಿಯವರ ಜೀವನದಲ್ಲಿ ಘಟಿಸಲಿರುವ ಈ ಒಂದು ಅದ್ಭುತ ರಹಸ್ಯ. ಕುಂಭರಾಶಿಯವರ ಜೀವನದಲ್ಲಿ ನಡೆಯಲಿರುವ ಒಂದು ಅತ್ಯಂತ ರಹಸ್ಯಮಯ ಮತ್ತು ಆಶ್ಚರ್ಯಕರ ವಿಷಯದ ಬಗ್ಗೆ ನಾವು ಇಂದು ಚರ್ಚಿಸಲಿದ್ದೇವೆ. ಈ ವಿಷಯವು ನಿಮ್ಮ ಜೀವನದ ದಿಕ್ಕನ್ನೇ ಬದಲಿಸಬಹುದು. ಹೌದು, ಇಂದು ನಾವು ಒಬ್ಬ ವಿವಾಹಿತ ಮಹಿಳೆಯ ಬಗ್ಗೆ ಮಾತನಾಡುತ್ತಿದ್ದೇವೆ. ಆಕೆ ತನ್ನ ವೈವಾಹಿಕ ಜೀವನದಲ್ಲಿ ಎಷ್ಟೇ ಸುಖವಾಗಿ ಕಾಣಿಸಿಕೊಂಡರೂ ಒಳಗಿನಿಂದ ತೀವ್ರವಾದ ಅಸಮಾಧಾನ ಮತ್ತು ಒಂಟಿತನವನ್ನು ಅನುಭವಿಸುತ್ತಿದ್ದಾಳೆ. ಈ ಮಹಿಳೆ ತನ್ನ ಪತಿಯ ಕಣ್ಣು ತಪ್ಪಿಸಿ ನಿಮ್ಮೊಂದಿಗೆ ಒಂದು ಆಳವಾದ ಒಂದು ಭಾವನಾತ್ಮಕ ಸಂಬಂಧವನ್ನು ಬೆಳೆಸಲು ಹಂಬಲಿಸುತ್ತಿದ್ದಾಳೆ. ಹೊರನೋಟಕ್ಕೆ ಎಲ್ಲವೂ ಸರಿಯಾಗಿ ಕಂಡರೂ ಆಕೆಯ ಮನಸ್ಸಿನಲ್ಲಿ ಒಂದು ದೊಡ್ಡ ಶೂನ್ಯವಿದೆ. ಆಕೆ ತನ್ನನ್ನು ಅರ್ಥ ಮಾಡಿಕೊಳ್ಳುವ, ತನ್ನ ಭಾವನೆಗಳಿಗೆ ಸ್ಪಂದಿಸುವ ಒಬ್ಬ ವ್ಯಕ್ತಿಗಾಗಿ ಹುಡುಕಾಟ ನಡೆಸುತ್ತಿದ್ದಾಳೆ. ಆ ವ್ಯಕ್ತಿ ಬೇರೆ ಯಾರೂ ಅಲ್ಲ, ಅದು ನೀವೇ ಆಗಿದ್ದೀರಿ ಎಂಬುದು ಇಲ್ಲಿನ ವಿಶೇಷ. ಈ ವಿಷಯವನ್ನು ಕೇಳಿದಾಗ ನಿಮಗೆ ಆಶ್ಚರ್ಯವಾಗಬಹುದು, ಆದರೆ ಇದು ನಿಮ್ಮ ಗ್ರಹಗತಿಗಳ ಬದಲಾವಣೆ ಫಲವಾಗಿದೆ. ಒಂದು ಮೀನು ನೀರಿಗಾಗಿ ಹೇಗೆ ತಹತಹಿಸುತ್ತದೆಯೋ ಹಾಗೆಯೇ ಈ ಮಹಿಳೆಯು ನಿಮ್ಮ ಪ್ರೀತಿ ಮತ್ತು ಸಾಮೀಪ್ಯಕ್ಕಾಗಿ ಕಾತರದಿಂದ ಕಾಯುತ್ತಿದ್ದಾಳೆ. ಆಕೆ ನಿಮ್ಮ ಮೇಲೆ ಸಂಪೂರ್ಣವಾಗಿ ಮೋಹಗೊಂಡಿದ್ದಾಳೆ ಮತ್ತು ನಿಮ್ಮೊಂದಿಗೆ ಏಕಾಂತದಲ್ಲಿ ಸಮಯ ಕಳೆಯಲು ಅವಕಾಶಕ್ಕಾಗಿ ಹುಡುಕುತ್ತಿದ್ದಾಳೆ. ಆ ಮಹಿಳೆ ಯಾರು? ಆಕೆಯ ಹೆಸರೇನು? ಆಕೆ ನಿಮ್ಮಿಂದ ಏನನ್ನು ಬಯಸುತ್ತಿದ್ದಾಳೆ? ಈ ಎಲ್ಲ ರಹಸ್ಯಗಳನ್ನು ನಾವು ಇಂದು ಒಂದೊಂದಾಗಿ ಬಿಚ್ಚಿಡಲಿದ್ದೇವೆ. ಆದ್ದರಿಂದ ಈ ಮಾಹಿತಿಯನ್ನು ಅರ್ಧಕ್ಕೆ ಬಿಡಬೇಡಿ. ಫಸ್ಟಿಂದ ಹಿಡಿದು ಕೊನೆ ತನಕ ಸ್ಕಿಪ್ ಮಾಡ್ದಲೇ ನೋಡಿದ್ರೆ ತುಂಬಾ ಉಪಯುಕ್ತವಾದ ಮಾಹಿತಿ ನಿಮಗೆ ಲಭಿಸುತ್ತೆ. ಈ ವಿಡಿಯೋ ಇಷ್ಟ ಆಗಿದ್ದಲ್ಲಿ, ಈ ಮಾಹಿತಿ ನಿಮಗೆ ಏನಾದರೂ ಇಷ್ಟ ಆಗಿದ್ದಲ್ಲಿ ಪುಟ್ಟದೊಂದು ಲೈಕ್ ಕೊಡೋದನ್ನು ಮರಿಬೇಡಿ. ಈ ರಾಶಿಯವರು ಯಾರೆಲ್ಲ ಇದ್ದೀರಾ ಅವರು ಹೆಚ್ಚು ಹೆಚ್ಚಾಗಿ ಈ ವಿಡಿಯೋವನ್ನು ಶೇರ್ ಮಾಡಿ. ಓಂ ಶ್ರೀ ಶನೇಶ್ವರಾಯ ನಮಃ ಅಂತ ಕಮೆಂಟ್ ಬಾಕ್ಸಲ್ಲಿ ಕಮೆಂಟನ್ನು ಹಾಕಿ. ಇಲ್ಲಾಂದರೆ ನಿಮ್ಮ ಮನೆ ದೇವರು, ನಿಮ್ಮ ಕುಲದೇವರ ಹೆಸರನ್ನು ಈ ಕಮೆಂಟ್ ಬಾಕ್ಸ್ನಲ್ಲಿ ಹಾಕಿ. ನಿಮ್ಮ ಜೀವನದಲ್ಲಿ ಈಗ ಒಂದು ಹೊಸ ಅಧ್ಯಾಯ ಆರಂಭವಾಗುವ ಸಮಯ ಬಂದಾಯಿತು. ನೀವು ವರ್ಷಗಳಿಂದ ಯಾವುದಕ್ಕಾಗಿ ಕಾಯುತ್ತಿದ್ದೀರೋ ಆ ಸಂದರ್ಭ ಈಗ ಒದಗಿ ಬಂದಿದೆ. ಇನ್ನು ಮುಂದೆ ನೀವು ಯಾರ ಮುಂದೆಯೂ ಕೈ ಚಾಚುವ ಅಗತ್ಯವಿಲ್ಲ. ಬದಲಾಗಿ ಜನರು ನಿಮ್ಮ ಬಳಿ ಬಂದು ಸಹಾಯ ಬೇಡುವಂತಹ ಪರಿಸ್ಥಿತಿ ನಿರ್ಮಾಣವಾಗಲಿದೆ. ನಾನು ಪೂರ್ಣ ಭರವಸೆಯೊಂದಿಗೆ ಹೇಳುತ್ತೇನೆ, ಮುಂದಿನ 3 ದಿನಗಳಲ್ಲಿ ನಿಮಗೆ ಇಂತಹದ್ದೊಂದು ಶುಭ ಸುದ್ದಿ ಸಿಗಲಿದೆ. ಅದನ್ನು ಕೇಳಿ ನೀವು ದಿಗ್ಭ್ರಮೆಗೊಳ್ಳುತ್ತೀರಿ. ನಿಮ್ಮ ರಾತ್ರಿಯ ನಿದ್ದೆಯು ಹಾರಿ ಹೋಗುವಷ್ಟು ಸಂತೋಷ ನಿಮ್ಮದಾಗಲಿದೆ. ಇದಕ್ಕೆ ಕಾರಣ ನಿಮ್ಮ ಜಾತಕದಲ್ಲಿ ಈಗ ಉಂಟಾಗಿರುವ ಅಪರೂಪದ ಗ್ರಹಗಳ ಸಂಚಾರ.
ಇದು ಸಾಮಾನ್ಯ ಕಾಕತಾಳೀಯವಲ್ಲ, ಇದು ನಿಮ್ಮ ಭಾಗ್ಯೋದಯದ ಕಾಲ. ಯಾವ ಕನ್ಯೆಯ ಬಗ್ಗೆ ನೀವು ಹಗಲಿರುಳು ಯೋಚಿಸುತ್ತಿದ್ದೀರೋ, ಯಾರ ಮೇಲೆ ನಿಮ್ಮ ಮನಸ್ಸು ಅಪಾರವಾದ ಪ್ರೀತಿಯನ್ನು ಇಟ್ಟುಕೊಂಡಿದ್ರೋ, ಈಗ ಆಕೆಯೇ ನಿಮ್ಮ ಪ್ರೀತಿಯಲ್ಲಿ ಪೂರ್ಣವಾಗಿ ಬಿದ್ದಿದ್ದಾಳೆ. ಇದು ಕೇವಲ ಕನಸಲ್ಲ, ಇದು ಹಸಿಬಿಸಿ ಸತ್ಯ. ನೀವು ಆಕೆಯ ಬಗ್ಗೆ ಕಂಡ ಪ್ರತಿಯೊಂದು ಕಲ್ಪನೆಯೂ ಈಗ ತುಂಬಾನೇ ಹಕ್ಕೀತಾಗಲಿದೆ. ಈ ಬ್ರಹ್ಮಾಂಡದ ಶಕ್ತಿಗಳು ನಿಮ್ಮಿಬ್ಬರನ್ನ ಒಂದು ಮಾಡಲು ಈಗ ಒಂದಾಗಿವೆ. ಈ ಪ್ರೇಮವು ಕೇವಲ ಒಂದು ಜನ್ಮದ್ದಲ್ಲ, ಇದು ಹಿಂದಿನ ಜನ್ಮಗಳ ಒಂದು ಅನುಬಂಧ. ಅನೇಕ ಅಡೆತಡೆಗಳು ಬಂದು ನಿಮ್ಮನ್ನು ದೂರ ಮಾಡಿದ್ದವು. ಆದರೆ ಈಗ ಈ ಎಲ್ಲ ಅಡೆತಡೆಗಳು ಮಂಜಿನಂತೆ ಕರಗಿ ಹೋಗಿವೆ. ದೇವರೇ ಈಗ ನಿಮ್ಮ ಸಂಬಂಧದ ಜವಾಬ್ದಾರಿಯನ್ನು ಹೊತ್ತುಕೊಂಡಿದ್ದಾನೆ. ಈ ಮಹಿಳೆ ನಿಮ್ಮ ಮುಂದೆ ಬಂದು ತನ್ನ ಹೃದಯದ ಮಾತುಗಳನ್ನು ಹೇಳಿಕೊಳ್ಳುವ ಕ್ಷಣ ಹತ್ತಿರದಲ್ಲಿದೆ. ಆಕೆ ನಿಮ್ಮ ಜೀವನಕ್ಕೆ ಬಂದ ತಕ್ಷಣ ನಿಮ್ಮ ಎಲ್ಲ ದುಃಖಗಳು, ನೋವುಗಳು ಮಾಯವಾಗಲಿವೆ. ನಿಮ್ಮ ಜೀವನದ ಒಂಟಿತನ ಮತ್ತು ಉದಾಸೀನತೆ ಕ್ಷಣಾರ್ಧದಲ್ಲಿ ಮರೆಯಾಗಲಿದೆ. ಆಕೆ ನಿಮ್ಮ ಬದುಕಿನ ಹೊಸ ಬೆಳಕಾಗಿ ಮೂಡಿಬರಲಿದ್ದಾಳೆ. ಈ ಮೊದಮೊದಲು ನಿಮ್ಮನ್ನು ನಿರ್ಲಕ್ಷಿಸುತ್ತಿದ್ದ ಆಕೆಯೇ ಈಗ ತಾನಾಗಿಯೇ ನಿಮ್ಮ ಹತ್ತಿರ ಬರಲಿದ್ದಾಳೆ. ಇದು ನಿಮ್ಮ ಈ ಒಂದು ನಿಮ್ಮ ಪ್ರೀತಿಯ ಬಗ್ಗೆ, ಅಂದರೆ ನಿಮ್ಮ ಶಕ್ತಿಗೆ ಜಯವಾಗಿದೆ. ನಿಮ್ಮ ಪ್ರೀತಿಯು ಈಗ ರಹಸ್ಯವಾಗಿ ಉಳಿಯುವುದಿಲ್ಲ, ಅದು ಎಲ್ಲರ ಮುಂದೆ ಪ್ರಕಟವಾಗಲಿದೆ. ಜನ ಮಾತನಾಡಿಕೊಳ್ಳಬಹುದು, ಅಸೂಯೆ ಪಡಬಹುದು, ಆದರೆ ನೀವು ಯಾವುದಕ್ಕೂ ತಲೆ ಕೆಡಿಸಿಕೊಳ್ಳುವ ಅಗತ್ಯವಿಲ್ಲ. ಏಕೆಂದರೆ ಈ ಪ್ರೇಮವು ನಿಮ್ಮ ಹಕ್ಕು. ಮುಂದಿನ 5 ದಿನಗಳಲ್ಲಿ ನಿಮ್ಮ ಜೀವನದಲ್ಲಿ ಬಹಳ ನಿರ್ಣಾಯಕವಾಗಿವೆ. ನೀವು ಈವರೆಗೆ ಅನುಭವಿಸಿದ ಕಷ್ಟಗಳಿಗೆ ಬೆಲೆ ಸಿಗುವ ಕಾಲವಿದು. ಶನಿದೇವ ಮತ್ತು ಗುರು ಬೃಹಸ್ಪತಿಯ ಕೃಪೆಯಿಂದ ನಿಮ್ಮ ಅದೃಷ್ಟದ ಬಾಗಿಲು ತೆರೆಯಲಿದೆ. ನಿಮ್ಮ ಕರ್ಮದ ಫಲವಾಗಿ ಈ ನಿಮಗೆ ಅದ್ಭುತ ಅವಕಾಶ ಸಿಗುತ್ತಿದೆ. ದೇವರಿಗೆ ಧನ್ಯವಾದಗಳನ್ನು ಅರ್ಪಿಸಿ. ಈಗ ನೀವು ಹಳೆಯ ಕಹಿ ನೆನಪುಗಳನ್ನು ಮರೆತು ಹೊಸ ಉತ್ಸಾಹದೊಂದಿಗೆ ಮುನ್ನಡೆಯಬೇಕು. ಯಶಸ್ಸು ನಿಮ್ಮ ಪಾದದ ಬಳಿ ಬಂದು ಬೀಳಲಿದೆ. ಈ ಮಹಿಳೆಯು ನಿಮ್ಮ ಜೀವನಕ್ಕೆ ಬಂದ ಮೇಲೆ ಬರೀ ಪ್ರೀತಿಯಷ್ಟೇ ಅಲ್ಲ, ಅದರೊಂದಿಗೆ ಅಪಾರವಾದ ಸಂಪತ್ತು ಮತ್ತು ಕೀರ್ತಿಯು ಲಭಿಸಲಿದೆ. ನಿಮ್ಮ ರಾಶಿಯ ಮೇಲೆ ಗುರುಗ್ರಹದ ಈ ಶುಭ ದೃಷ್ಟಿ ಬಿದ್ದಿರುವುದರಿಂದ ವ್ಯಾಪಾರ, ಉದ್ಯೋಗ ಅಥವಾ ಶಿಕ್ಷಣ ಕ್ಷೇತ್ರಗಳಲ್ಲಿ ನೀವು ಜಯಲಾಗಲಿದ್ದೀರಿ. ಹಿಂದೆ ಅನುಭವಿಸಿದ ಮಾನಸಿಕ ಒತ್ತಡ, ಹಣಕಾಸಿನ ನಷ್ಟ ಮತ್ತು ಕುಟುಂಬದ ಕಲಹಗಳು ಈಗ ಅಂತ್ಯಗೊಳ್ಳಲಿವೆ. ನಿಮ್ಮ ಜೀವನದಲ್ಲಿ ಸ್ವರ್ಗವೇ ಧರೆಗಿಳಿದು ಬಂದಂತಹ ಅನುಭವ ನಿಮಗಾಗಲಿದೆ. ಇದು ಕೇವಲ ಮನರಂಜನೆಯ ವಿಷಯವಲ್ಲ, ಇದು ನಿಮ್ಮ ಜೀವನದ ದಿಕ್ಕನ್ನು ಬದಲಿಸುವ ಭವಿಷ್ಯವಾಣಿಯಾಗಿದೆ. ನಾವು ಹಗಲಿರುಳು ಪರಿಶ್ರಮಪಟ್ಟು ಈ ಜ್ಯೋತಿಷ್ಯಶಾಸ್ತ್ರದ ಗಣನೆಗಳನ್ನು ನಡೆಸಿ ಗ್ರಹಗಳ ಸ್ಥಿತಿಯನ್ನು ಅವಲೋಕಿಸಿ ಈ ಒಂದು ರಹಸ್ಯವನ್ನು ಹೊರಹಾಕುತ್ತಿದ್ದೇವೆ. ನಿಮ್ಮ ಹೆಸರಿನ ಮೊದಲ ಅಕ್ಷರ ಮತ್ತು ಶುಕ್ರಗ್ರಹದ ಪ್ರಬಲ ಸ್ಥಿತಿಯು ಈ ಒಂದು ಬದಲಾವಣೆಗೆ ಮುಖ್ಯ ಕಾರಣವಾಗಿದೆ. ಮುಂದಿನ 24 ಗಂಟೆಗಳಲ್ಲಿ ನಿಮ್ಮ ಜೀವನದ ದೊಡ್ಡ ತಿರುವು ಬರಲಿದೆ. ಆದ್ದರಿಂದ ನನ್ನ ಆತ್ಮೀಯರವರೇ, ಈ ಭರವಸೆಯನ್ನು ಕಳೆದುಕೊಳ್ಳಬೇಡಿ. ಈ ಒಂದು ಬದಲಾವಣೆಯನ್ನು ತೆರೆದ ಹೃದಯದಿಂದ ಸ್ವಾಗತಿಸಿ. ನಿಮ್ಮ ಮನಸ್ಸಿನಲ್ಲಿ ನಂಬಿಕೆ ಇರಲಿ. ನಿಮ್ಮ ಈ ಶ್ರದ್ಧೆಯೇ ನಿಮ್ಮ ಜೀವನದಲ್ಲಿ ಪವಾಡಗಳನ್ನು ಸೃಷ್ಟಿಸಲಿದೆ. ನೀವು ಯಾರನ್ನ ಪ್ರೀತಿಸುತ್ತಿದ್ದರೋ ಅವರು ಈಗ ನಿಮ್ಮವರಾಗಲಿದ್ದಾರೆ. ಈ ಒಂದು ಸಂದರ್ಭ ವ್ಯರ್ಥ ಮಾಡಿಕೊಳ್ಳಬೇಡಿ ಯಾವುದೇ ಕಾರಣಕ್ಕೂ. ಶಾಂತವಾಗಿ ಏಕಾಂತದಲ್ಲಿ ಕುಳಿತು ನಿಮ್ಮ ಮುಂದಿನ ಹೆಜ್ಜೆಗಳ ಬಗ್ಗೆ ಯೋಚಿಸಿ. ನಿಮ್ಮ ಜೀವನವು ಈಗ ಪ್ರೇಮಮಯವಾಗಲಿದೆ. ಸಮೃದ್ಧಿಯು ನಿಮ್ಮದಾಗಲಿದೆ. ನೆನಪಿಡಿ, ಈ ಒಂದು ಅವಕಾಶವು ಎಲ್ಲರಿಗೆ ಸಿಗುವುದಿಲ್ಲ. ಈ ಕುಂಭರಾಶಿಯವರಾದ ನೀವು ಈ ಪುಣ್ಯಕ್ಕೆ ಪಾತ್ರರಾಗಿದ್ದೀರಿ. ದೇವರು ನಿಮ್ಮ ಕೈ ಹಿಡಿದು ನಡೆಸಲಿದ್ದಾನೆ. ಭಯವನ್ನು ಬಿಡಿ, ಧೈರ್ಯದಿಂದ ಮುನ್ನಡೆಯಿರಿ. ಈ ಸುಂದರ ಭವಿಷ್ಯವು ನಿಮ್ಮನ್ನು ಕರೆಯುತ್ತಿದೆ. ನಿಮ್ಮ ಜೀವನದ ಈ ದಿಕ್ಕನ್ನೇ ಬದಲಿಸಬಲ್ಲ ಈ ಒಂದು ಮಹತ್ವದ ಒಂದು ಮುನ್ಸೂಚನೆ ಬರುವ ಈ ಒಂದು 15, 16, 17 ಫೆಬ್ರವರಿ 2026 ಈ 3 ದಿನಗಳು ನಿಮ್ಮ ಪಾಲಿಗೆ ಅತ್ಯಂತ ನಿರ್ಣಾಯಕವಾಗಿದೆ. ಈ ದಿನಗಳಲ್ಲಿ ನಿಮ್ಮ ಜೀವನದಲ್ಲಿ ಅಂತಹ ಒಂದು ಬದಲಾವಣೆ ಸಂಭವಿಸಲಿದೆ. ಅದು ನೀವು ಮುಂದಿನ ಹಲವು ವರ್ಷಗಳ ಕಾಲ ನೆನಪಿಟ್ಟುಕೊಳ್ಳುತ್ತೀರಾ. ಈ 3 ದಿನಗಳಲ್ಲಿ ಪ್ರಕೃತಿಯು ನಿಮಗೆ ಅನೇಕ ಸಂಕೇತಗಳನ್ನು ನೀಡಲಿದೆ. ನಿಮ್ಮ ಮನಸ್ಸಿನಲ್ಲಿ ಒಂದು ವಿಭಿನ್ನವಾದ ಅನುಭವ ಉಂಟಾಗುತ್ತೆ. ಕಾಲಚಕ್ರವು ನಿಮಗಾಗಿ ತಿರುಗುತ್ತದೆ ಎಂಬ ಭಾವನೆ ನಿಮ್ಮಲ್ಲಿ ಮೂಡಲಿದೆ. ಈ 3 ದಿನಗಳ ಅವಧಿಯಲ್ಲಿ ನಿಮ್ಮ ಈ ಒಂದು ಆಪ್ತ ವಲಯದಲ್ಲಿರುವ ಕೆಲವು ವ್ಯಕ್ತಿಗಳ ನಿಜವಾದ ಗುಣ ಮತ್ತು ವರ್ತನೆ ನಿಮಗೆ ಅರ್ಥವಾಗತೊಡಗುತ್ತೆ. ನಿಮ್ಮೊಂದಿಗೆ ಆತ್ಮೀಯವಾಗಿ ನಟಿಸುತ್ತಾ ನಿಮ್ಮ ಯಶಸ್ಸನ್ನು ಕಂಡು ಒಳಗೊಳಗೆ ಉರಿಯುತ್ತಿದ್ದವರ ಮುಖವಾಡಗಳು ಕಳಚಿ ಬೀಳಲಿವೆ. ಅವರ ಕುತಂತ್ರಗಳು ಮತ್ತು ಅವರು ನಿಮ್ಮ ವಿರುದ್ಧ ರೂಪಿಸುತ್ತಿರುವ ಯೋಜನೆಗಳು ನಿಮ್ಮ ಮುಂದೆ ಸ್ಪಷ್ಟವಾಗಿ ತೆರೆದುಕೊಳ್ಳಲಿವೆ. ಆದರೆ ನೆನಪಿಡಿ, ನೀವು ಯಾವುದಕ್ಕೂ ಗಾಬರಿ ಪಡುವ ಅಗತ್ಯವಿಲ್ಲ. ಏಕೆಂದರೆ ಇಲ್ಲಿ ಈ ಸಮಯದಲ್ಲಿ ಭಗವಾನ್ ಸೂರ್ಯದೇವನ ಕೃಪೆ ನಿಮ್ಮ ಮೇಲೆ ಅತ್ಯಂತ ಪ್ರಬಲವಾಗಿದೆ. ದೇವರ ರಕ್ಷಣೆ ಇರುವಾಗ ಶತ್ರುಗಳು ಯಾವುದೇ ಸಂಚು ಯಶಸ್ವಿಯಾಗಲು ಸಾಧ್ಯವೇ ಇಲ್ಲ. ಈ ದಿನಗಳಲ್ಲಿ ನೀವು ನಿಜವಾದ ಒಂದು ಈ ಗರ್ದ ಎಂದರೆ ಏನೆಂದು ಅಂದರೆ ನೀವು ತಿಳಿಯಬೇಕು. ಗರ್ದ ಎಂದರೆ ಜಗಳ ಅಥವಾ ಈ ಗಲಾಟೆ ಎಂದರ್ಥವಲ್ಲ. ಬದಲಾಗಿ ನಿಮ್ಮ ಈ ಒಂದು ಕಠಿಣ ಪರಿಶ್ರಮ, ಪ್ರಾಮಾಣಿಕತೆ ಮತ್ತು ನಿಮ್ಮ ಕರ್ಮದ ಮೂಲಕ ಸಮಾಜದಲ್ಲಿ ಅಂತಹ ಒಂದು ಪ್ರಭಾವವನ್ನು ಬೀರುವುದು. ಅದನ್ನು ಕಂಡು ನಿಮ್ಮನ್ನು ದುರ್ಬಲ ಎಂದು ಭಾವಿಸಿದವರು ಬೆರಗಾಗಬೇಕು. ನಿಮ್ಮ ಯಶಸ್ಸೇ ನಿಮ್ಮ ವಿರೋಧಿಗಳಿಗೆ ನೀಡುವ ದೊಡ್ಡ ಉತ್ತರ. ಜಗತ್ತಿನಲ್ಲಿ ಪ್ರತಿಯೊಬ್ಬರು ನಿಮ್ಮ ಹಿತೈಷಿಗಳಾಗಿರೋಲ್ಲ ಅವರು. ಸತ್ಯವನ್ನು ನೀವು ಈ ಸಮಯದಲ್ಲಿ ತಿಳಿದುಕೊಳ್ಬೇಕಾಗುತ್ತೆ. ಕೆಲವರು ಅಂದರೆ ಮುಖದ ಮುಂದೆ ಗೆಳೆಯರಂತೆ ನಟಿಸಿ ಬೆನ್ನ ಹಿಂದೆ ಚೂರಿ ಹಾಕೋರು ಇದ್ದಾರೆ. ಆದರೆ ಸತ್ಯಕ್ಕೆ ಸದಾ ಜಯ ಸಿಗುತ್ತೆ. ನಿಮ್ಮ ವಿರುದ್ಧ ಹಳ್ಳ ತೋಡುವವರು ತಾವೇ ಅದರಲ್ಲಿ ಬೀಳುವ ಕಾಲ ಹತ್ತಿರ ಬಂದಿದೆ. ಆದ್ದರಿಂದ ಸದಾ ನೀವು ಜಾಗರೂಕರಾಗಿ ಇರಿ, ಮಾನಸಿಕವಾಗಿ ದೃಢವಾಗಿ ಇರಿ. ಈ ಫೆಬ್ರವರಿ 15, 17ರ ನಡುವೆ ನಿಮ್ಮ ಯಾವುದಾದರೂ ದೊಡ್ಡ ಅವಕಾಶ ನಿಮಗೆ ಹುಡುಕಿಕೊಂಡು ಬರಬಹುದು. ಬಹಳ ದಿನಗಳಿಂದ ಅಡೆತಡೆಗಳನ್ನು ಎದುರಿಸುತ್ತಿದ್ದ ನಿಮ್ಮ ಕೆಲಸಗಳು ಈಗ ವೇಗ ಪಡೆದುಕೊಳ್ಳಲಿವೆ. ಈ ಸೂರ್ಯದೇವನ ಶಕ್ತಿಯು ನಿಮ್ಮನ್ನು ಆವರಿಸಿಕೊಂಡಿದೆ ಎಂಬುದು ನಿಮ್ಮ ಅನುಭವಕ್ಕೆ ಬರಲಿದೆ. ಯಾರು ಶುದ್ಧ ಮನಸ್ಸಿನಿಂದ ಸೂರ್ಯದೇವನನ್ನು ಆರಾಧಿಸುತ್ತಾರೋ ಅವರ ಜೀವನದಲ್ಲಿ ಹೊಸ ಚೈತನ್ಯ, ಸಕಾರಾತ್ಮಕತೆ ಮತ್ತು ಯಶಸ್ಸು ಲಭಿಸುವುದು ಖಚಿತ. ಆರ್ಥಿಕವಾಗಿಯೂ ಈ ಸಮಯ ಉತ್ತಮವಾಗಿದ್ದು ಹಣದ ಹರಿವಿಗೆ ಹೊಸ ದಾರಿಗಳು ತೆರೆದುಕೊಳ್ಳಲಿವೆ. ಸಮಾಜದಲ್ಲಿ ಗೌರವ ಹೆಚ್ಚಲಿದೆ. ಆದರೆ ನೆನಪಿಡಿ, ಯಶಸ್ಸು ಸಿಕ್ಕಾಗ ವಿನಯವಂತರಾಗಿರಿ. ಅಹಂಕಾರವು ನಿಮ್ಮ ಪ್ರಗತಿಯನ್ನು ಕುಂಠಿತಗೊಳಿಸಬಹುದು. ನಿಮ್ಮ ಸುತ್ತಮುತ್ತಲಿರುವವರನ್ನು ಗಮನವಿಟ್ಟು ನೋಡಿ. ಯಾರು ನಿಮ್ಮ ನಿಜವಾದ ಹಿತೈಷಿಗಳು, ಯಾರು ಕೇವಲ ಪ್ರದರ್ಶನಕ್ಕಾಗಿ ನಿಮ್ಮೊಂದಿಗೆ ಇದ್ದಾರೆ ಎಂಬುದನ್ನು ಗುರುತಿಸುವುದು ಈ ಸಮಯದಲ್ಲಿ ಬಹಳನೇ ಮುಖ್ಯ. ಸರಿಯಾದ ಜನರ ಒಡನಾಟವು ನಿಮ್ಮನ್ನು ಎತ್ತರಕ್ಕೆ ಕೊಂಡೊಯ್ಯುತ್ತೆ. ನಿಮ್ಮ ಕರ್ಮದ ಮೇಲೆ ನಂಬಿಕೆ ಇಡಿ. ಶ್ರಮ ಪಡುವವರಿಗೆ ದೇವರು ಯಾವಾಗಲೂ ಸಹ ಬೆಂಬಲ ನೀಡೋದು. ನಿಮ್ಮ ಜೀವನದ ನಕಾರಾತ್ಮಕತೆಗಳು ದೂರವಾಗಿ ಈ ಸಕಾರಾತ್ಮಕ ಶಕ್ತಿ ನಿಮ್ಮನ್ನು ಆವರಿಸಲಿದೆ. ಯಾರ ಮೇಲೂ ದ್ವೇಷ ಸಾಧಿಸಬೇಡಿ, ಯಾರು ಕೆಟ್ಟದ್ದನ್ನು ಬಯಸಬೇಡಿ. ಪ್ರಾಮಾಣಿಕತೆಯ ಹಾದಿಯಲ್ಲಿ ನಡೆಯಿರಿ. ಇದುವರೆಗೆ ನಿಮ್ಮನ್ನು ನಿರ್ಲಕ್ಷಿಸುತ್ತಿದ್ದವರು ಈಗ ನಿಮ್ಮ ಕಡೆಗೆ ಗಮನ ಹರಿಸಲು ಪ್ರಾರಂಭಿಸುತ್ತಾರೆ. ನಿಮ್ಮಲ್ಲಿ ಈ ಒಂದು ಹೊಸ ರೀತಿಯ ಆತ್ಮವಿಶ್ವಾಸ ಮೂಡುತ್ತೆ. ಶತ್ರುಗಳು ನಿಮ್ಮನ್ನು ಕೆಣಕಲು ಪ್ರಯತ್ನಿಸಬಹುದು ಅಥವಾ ನಿಮ್ಮನ್ನು ಪ್ರಚೋದಿಸಿ ತಪ್ಪು ನಿರ್ಧಾರ ತೆಗೆದುಕೊಳ್ಳುವಂತೆ ಮಾಡಬಹುದು. ಅಂತಹ ಒಂದು ಸಂದರ್ಭಗಳಲ್ಲಿ ಶಾಂತವಾಗಿ ಇರಿ. ಬುದ್ಧಿವಂತನು ಸಮಯ ನೋಡಿ ಹೆಜ್ಜೆ ಇಡೋದು. ಆತುರದ ನಿರ್ಧಾರಗಳು ಅಪಾಯ ತಂದೊಡ್ಡಬಹುದು. ಹಣಕಾಸಿನ ವಿಷಯದಲ್ಲಿ ಆದಷ್ಟು ಜಾಗರೂಕರಾಗಿ ಇರಿ. ಹಣ ಬಂದಷ್ಟೇ ವೇಗವಾಗಿ ಖರ್ಚಾಗುವ ಸಾಧ್ಯತೆ ಇರುತ್ತೆ. ಆದ್ದರಿಂದ ಉಳಿತಾಯದ ಕಡೆ ಹೆಚ್ಚು ಗಮನ ಇರಲಿ. ಈ 3 ದಿನಗಳಲ್ಲಿ ಯಾವುದೋ ಒಂದು ಅದೃಶ್ಯ ಶಕ್ತಿ ನಿಮ್ಮನ್ನು ಕಾಪಾಡುತ್ತಿದೆ, ನೀವು ಬೀಳದಂತೆ ನಿಮ್ಮನ್ನು ಹಿಡಿದುಕೊಳ್ಳುತ್ತಿದೆ ಎಂಬ ಅನುಭವ ನಿಮಗಾಗಲಿದೆ. ಜೀವನದಲ್ಲಿ ಸಿಗುವ ಈ ಸಣ್ಣ ಸಣ್ಣ ಸುಳಿವುಗಳು ಗಮನಿಸಿ. ಒಂದು ಹಳೆಯ ಕೆಲಸ ಪೂರ್ಣಗೊಳ್ಳಬಹುದು ಅಥವಾ ಅನಿರೀಕ್ಷಿತವಾಗಿ ಯಾರೋ ಒಬ್ಬರು ನಿಮ್ಮ ಸಹಾಯಕ್ಕೆ ಬರಬಹುದು. ಪ್ರತಿಯೊಂದು ನಗುವು ಪ್ರಾಮಾಣಿಕವಾಗಿ ಇರುವುದಿಲ್ಲ ಎಂಬುದು ನೆನಪಿರಲಿ. ನಿಮ್ಮ ಗುರಿಗಳನ್ನು ಯಾರಿಗೂ ಬಿಟ್ಟುಕೊಡಬೇಡಿ. ನಿಮ್ಮ ರಹಸ್ಯಗಳನ್ನು ನಿಮ್ಮಲ್ಲಿಯೇ ಇಟ್ಟುಕೊಳ್ಳಿ.
ಯಾರ ಮೇಲಾದರೂ ಸೇಡು ತೀರಿಸಿಕೊಳ್ಬೇಕು ಎಂಬ ಭಾವನೆ ನಿಮ್ಮಲ್ಲಿದ್ದರೆ ಅದನ್ನು ಇಂದೇ ಕೈಬಿಡಿ. ಸೇಡು ನಿಮ್ಮನ್ನು ದುರ್ಬಲಗೊಳಿಸುತ್ತದೆ, ಆದರೆ ಕ್ಷಮೆ ನಿಮ್ಮನ್ನು ಪ್ರಬಲ ವ್ಯಕ್ತಿಯನ್ನಾಗಿ ಮಾಡುತ್ತೆ. ನಿಮ್ಮ ಗುರಿಯತ್ತ ಗಮನವಿರಲಿ. ದಾರಿ ತಪ್ಪಿಸುವ ಅನೇಕ ವಿಷಯಗಳು ಎದುರಾಗಬಹುದು, ಆದರೆ ನೀವು ಸಿದ್ಧರಾಗಿರಿ. ಅಂತಿಮವಾಗಿ ಯಾರು ಹಠ ಬಿಡದೆ ಪ್ರಯತ್ನಿಸುತ್ತಾರೋ ಅವರೇ ಗೆಲ್ಲುತ್ತಾರೆ. ನಿಮ್ಮ ಆಲೋಚನೆಗಳು ನಿಮ್ಮ ಭವಿಷ್ಯದ ಅಡಿಪಾಯವಾಗಲಿದೆ. ನನ್ನ ಆತ್ಮೀಯ ಕುಂಭರಾಶಿಯವರೇ, ಬರುವ ಈ 3 ದಿನಗಳು ನಿಮ್ಮ ಪಾಲಿಗೆ ವರದಾನವಾಗಲಿದೆ. ನಿಮ್ಮ ಮನಸ್ಸಿನ ಭಯವನ್ನು ದೂರ ಮಾಡಿ, ಹಿಂಜರಿಕೆ ಬಿಟ್ಟು ಮುನ್ನುಗ್ಗಿ. ಸೂರ್ಯದೇವನ ಆಶೀರ್ವಾದದೊಂದಿಗೆ ನಿಮ್ಮ ಜೀವನದಲ್ಲಿ ಸದಾ ಈ ಸುಖ, ಶಾಂತಿ ಮತ್ತು ಸಮೃದ್ಧಿ ನೆಲೆಸಲಿ. ನಿಮ್ಮ ಮೇಲಿನ ನಂಬಿಕೆಯೇ ನಿಮ್ಮ ಅತಿ ದೊಡ್ಡ ಶಕ್ತಿ. ಈ ಸಮಯದಲ್ಲಿ ನಡೆಯುವ ಪ್ರತಿಯೊಂದು ಬದಲಾವಣೆಯು ನಿಮ್ಮ ಒಳಿತಿಗಾಗಿಯೇ ಇರುತ್ತೆ. ಆದಷ್ಟು ಧೈರ್ಯದಿಂದ ಇರಿ, ಸತ್ಯದ ಹಾದಿಯಲ್ಲಿ ಇರಿ ಮತ್ತು ಯಶಸ್ಸಿನತ್ತ ಹೆಜ್ಜೆ ಹಾಕಿ. ಈ ಉಪಯುಕ್ತವಾದ ಈ ಮಾಹಿತಿ ನಿಮ್ಮೆಲ್ಲರಿಗೂ ಕೂಡ ಇಷ್ಟ ಆಗಿದೆ ಅಂತ ಭಾವಿಸ್ತೀನಿ. ಇಷ್ಟ ಆಗಿದರೆ ಲೈಕ್ ಮಾಡಿ. ಯಾರಾದರೂ ಹೊಸದಾಗಿ ನೋಡ್ತಾ ಇದ್ದರೆ ಅವರು ಕೂಡ ಈ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಈ ವಿಡಿಯೋ ಹೆಚ್ಚು ಹೆಚ್ಚಾಗಿ ಶೇರ್ ಮಾಡಿ, ನಿಮಗೆ ಗೊತ್ತಿರೋರಿಗೆ, ಅಕ್ಕಪಕ್ಕದವರಿಗೆ, ಎಲ್ಲರಿಗೂ. ಆದಷ್ಟು ಕತ್ತಲೆಯಿಂದ ಬೆಳಕಿನ ಕಡೆಗೆ ನಿಮ್ಮ ಮೂಲಕ ಅವರು ನಿಮ್ಮ ಜೀವನದಲ್ಲಿ ಅವ್ರಿಗೂ ಸಹ ಬೆಳಕು ಬರಲಿ. ಎಲ್ಲರಿಗೂ ಸಹ ಒಳ್ಳೆಯದಾಗಲಿ ಅಂತ ದೇವರಲ್ಲಿ ಆಶಿಸ್ತೀನಿ. ಎಲ್ಲರಿಗೂ ಸಹ ಧನ್ಯವಾದಗಳು.